ನಾವು ಆಮೂಲಾಗ್ರವಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನು ಬಯಸ್ತಾ ಇರ್ತಕ್ಕಂಥ ಜೋಶಿಯವರ ನಿರ್ಧಾರವನ್ನು ಖಂಡಿಸಿ ಎಲ್ಲ ಸಮಾನ ಮನಸ್ಕರು ಕೂಡ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ. ನನಗೆ ಆಶ್ಚರ್ಯ ಏನು ಅಂತಂದರೆ, kannada ಸಾಹಿತ್ಯ ಪರಿಷತ್ತು ಉಟ್ಕೊಂಡಿದ್ದೇ ಈ ಭಾಷೆ, ನೆಲ, ಜಲ, ಗಡಿ ಇವುಗಳ ಬಗ್ಗೆ ಚಿಂತನೆ ಮಾಡೋದಕ್ಕೋಸ್ಕರವಾಗಿ, ಪ್ರಮುಖವಾಗಿ ಭಾಷೆಯ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ, ಗಡಿಯ ಬಗ್ಗೆ ಚಿಂತನೆ ಮಾಡಬೇಕು ಅಂತ. ಆದರೆ ಸಾಹಿತ್ಯ ಪರಿಷತ್ತು ಇವತ್ತು ಅದು ಯಾವುದನ್ನು ಮಾಡ್ತಾ ಇಲ್ಲ. ಸಮ್ಮೇಳನಕ್ಕೊಂದಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು, ಸಮ್ಮೇಳನ ಮಾಡೋದು, ಲೆಕ್ಕ ಕೊಡೋದು, ವಿವಾದಗಳನ್ನು ಸೃಷ್ಟಿ ಮಾಡಿಕೊಳ್ಳೋದು, ಈ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಾವು ಮೊನ್ನೆ ಯಾವತ್ತೂ kannada ಸಾಹಿತ್ಯ ಪರಿಷತ್ತು ಇವರು ಜೋಶಿ ಬಂದ ಮೇಲೆ ಆಡಳಿತ ಭಾಷೆಯ kannada ಮಾಡಲೇಬೇಕು ಅಂತ ಒತ್ತಾಯವನ್ನು ತಂದಿಲ್ಲ, ಶಿಕ್ಷಣ ಮಾಧ್ಯಮ ಕನ್ನಡವಾಗಬೇಕು ಅಂತ ಒತ್ತಾಯವನ್ನು ತಂದಿಲ್ಲ, ಅಥವಾ ಗಡಿಭಾಗಗಳಲ್ಲಿ ಕನ್ನಡಿಗರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನು ಕುರಿತು ಅವನು ಒಂದು ಮಾತನ್ನು ಆತ ಒಂದು ಮಾತನ್ನು ಆಡಿಲ್ಲ. ಮತ್ತು ನಮ್ಮ kannada ಸಾಹಿತ್ಯ ಪರಿಷತ್ತಿನ ಜಾಲ ಇಡೀ ಜಿಲ್ಲೆಯಾದ್ಯಂತ, ಇಡೀ karnataka ದಾದ್ಯಂತ ಇದೆ. ಅವರೆಲ್ಲರನ್ನೂ ಸಂಘಟಿಸಿ ಕನ್ನಡದ ಪರವಾಗಿರ್ತಕ್ಕಂಥ ಧ್ವನಿಯನ್ನು ಎತ್ತಕ್ಕಂಥ ಕೆಲಸವನ್ನು ಅವರು ಮಾಡಿಲ್ಲ. ಸಮ್ಮೇಳನ ಮಾಡೋದು, 30 ಕೋಟಿ 40 ಕೋಟಿ ತಗೊಳ್ಳೋದು, ಆ ಸಮ್ಮೇಳನದಿಂದ ಏನಾಗ್ತಾ ಇದೆ ಎನ್ನುವಂಥದ್ದು ನಾವೆಲ್ಲ ಸಾರ್ವಜನಿಕರು ಯೋಚನೆ ಮಾಡಬೇಕಾಗ್ತದೆ. ಭಾವನಾತ್ಮಕವಾದಂಥ ಕನ್ನಡಿಗರ ಭಾವನಾತ್ಮಕವಾದಂಥ ಸಂಬಂಧವನ್ನು ಆತ ಬಂಡವಾಳ ಮಾಡಿಕೊಂಡು ಆತ ಸರ್ವಾಧಿಕಾರಿಯಾಗಿ ಮೆರಿತಾ ಇರ್ತಕ್ಕಂಥದ್ದಕ್ಕೆ ಮೊದಲು ನಾವು ವಿರಾಮ ಹೇಳಬೇಕು, ಇತಿಶ್ರೀ ಆಡಬೇಕು. ಇದುವರೆಗೆ ಎಷ್ಟೊಂದು ಜನ ದೊಡ್ಡವರು ಬಂದಿದ್ದಾರೆ. kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂದರೆ ಅವನೊಬ್ಬ ದೊಡ್ಡ ಪರಿಚಾರಕ, ಅವನಷ್ಟೇ. ಅವನು ಯಾವುದೇ ಕಾನ್ಸ್ಟಿಟ್ಯೂಷನ್ ಹೆಡ್ಡಲ್ಲ, ಯಾವುದೇ ಅನುಕೂಲಗಳನ್ನು ಮಾಡ್ಕೊಳ್ತಕ್ಕಂಥ ಶಕ್ತಿಯೂ ಕೂಡ ಆತನಿಗಿಲ್ಲ. ಅಂದಮೇಲೆ ಜನಗಳ ಮಧ್ಯದಲ್ಲಿರಬೇಕಾಗಿರ್ತಕ್ಕಂಥವನು ಸಚಿವರ ಸ್ಥಾನಮಾನ ಪಡ್ಕೊಂಡಿದ್ದೀನಿ ಅಂತೇಳಿ ಪ್ರತ್ಯೇಕವಾಗಿರ್ತಕ್ಕಂಥದ್ದು ಇದೆಯಲ್ಲ, ಇದು ಸಾಮಾನ್ಯ ಜನರಿಗೆ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಅವಮಾನ. ಸರ್ಕಾರ ಮೊದಲು ನಾವು ಈಗಾಗಲೇ ಒತ್ತಾಯ ಮಾಡಿದ್ದೇವೆ, ಮನವಿಯನ್ನು ಸಲ್ಲಿಸಿದ್ದೇವೆ. ಅವನಿಗೆ ನೀಡಿರ್ತಕ್ಕಂಥ, ಯಾಕೆಂದರೆ ಸಿದ್ದರಾಮಯ್ಯನವರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ನಾನಂತೂ ಕೊಟ್ಟಿಲ್ಲ ಆತನಿಗೆ ಸಚಿವ ಸ್ಥಾನಮಾನವನ್ನು ಕೊಟ್ಟಿಲ್ಲ, ಹಿಂದೆ ಯಾರಾದರೂ ಕೊಟ್ಟಿರ್ಬೋದು ಹಿಂದಿನ ಸರ್ಕಾರ, ಅದನ್ನು ಪರಿಶೀಲಿಸಿ ಅದನ್ನು ತೆಗೆದಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಮೋಹನ್ ರಾಮ್ ಅಂತ ನಿಮ್ಮ ಪತ್ರಕರ್ತರ ದೊಡ್ಡ ಹೋರಾಟವನ್ನು ಮಾಡಿ 14 ವರ್ಷಗಳ ಕಾಲ ಹೋರಾಟ ಮಾಡಿ 1.5 ಲಕ್ಷ ರೂಪಾಯಿ ದಂಡ, 14 ವರ್ಷಕ್ಕೆ 10% ಅವನಿಗೆ 10% 2% 8 ಬಡ್ಡಿ ಒಟ್ಟು 2.5 ಲಕ್ಷ ರೂಪಾಯಿ ಕೊಡಬೇಕು.
ಇಂಟ್ರೆಸ್ಟ್ ಬಡ್ಡಿ, ಹೌದು ಬಡ್ಡಿ.
ಕೊಡದೆ ಹೋದರೆ ಒಂದು ವಾರದೊಳಗಡೆ ಕೊಡದೆ ಹೋದರೆ ಒಂದು ವಾರ ಜೈಲು ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಕೊಟ್ಟಿದ್ದಕ್ಕೆ ಈಗ ಆತ ಹೈಕೋರ್ಟ್ಗೆ ಹೋಗ್ಬೇಕು. ಹೈಕೋರ್ಟ್ಗೆ ಹೋಗ್ಬೇಕಾದ್ರೆ ಈಗಾಗಲೇ 1.5 ಲಕ್ಷ ರೂಪಾಯಿ ಕಟ್ಟಿದ್ದಾನಂತ.
ಇಲ್ಲಿ ಸ್ವಾಮಿ ಹೇಳ್ದಂಗೆ ಯಾರೋ ಒಬ್ಬ ಸದಸ್ಯ ತಪ್ಪು ಮಾಡಿದ್ದಾನೆ ಅಂತ ಆತನನ್ನು ಹುದ್ದೆಯಿಂದ ವಜಾ ಮಾಡಿದ್ದಾನೆ. ಇಲ್ಲಿ ರಮೇಶ್ ಅಂತಕ್ಕಂಥ ಒಂದು ಹುಡುಗ ಪ್ರಧಾನ ಕಾರ್ಯದರ್ಶಿಯಾಗಿದ್ದ. ಅವನು ಯಾವುದೋ ಒಂದು ಹೆಣ್ಣುಮಗಳು ಕಂಪ್ಲೇಂಟ್ ಮಾಡಿದ್ಲು ಅಂದ ತಕ್ಷಣ ಅವನನ್ನು ಕಿತ್ತಾಕಿದ. ಈತ 1.5 ಲಕ್ಷ ರೂಪಾಯಿ ದಂಡ ಕಟ್ಟಿದ್ದಾನೆ. ಅದು ಸಾಬೀತಾಗ್ಬೋದು, ಬಿಡ್ಬೋದು ಅಂತೂ ಕೆಳಗಿನ ಕೋರ್ಟಲ್ಲಿ ಅವನು ಅಪರಾಧಿ ಅಂತ ತೀರ್ಮಾನ ಆಗಿದೆ. ಮುಂದಿನ ಕೋರ್ಟಲ್ಲಿ ಅವನು ಬಿಡುಗಡೆ ಆಗ್ಬೋದು, ಮತ್ತೆ ಬರ್ಬೋದಾಗಿತ್ತು. ಆತ ಅದರ ಬಗ್ಗೆ ಯಾವುದೇ ವಿಧವಾಗಿರ್ತಕ್ಕಂಥ ಚಕಾರ ಇರ್ತಾ ಇಲ್ಲ. ಇನ್ನೂ ಬೇಕಾದಷ್ಟು ಇದ್ದಾವೆ ಅವರ ಹಗರಣಗಳು, ನನ್ನ ಹತ್ರ ಫೈಲ್ಗಳಿದ್ದಾವೆ, ಸಾಕಷ್ಟು ತರಿಸ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾ ಹೋಗೋಣ. ಈಗ ಸದ್ಯದಲ್ಲಿ ಲೆಕ್ಕ ಕೊಡಬೇಕಾತ. ಸರ್ಕಾರಕ್ಕಿಂತ ದೊಡ್ಡವನಲ್ಲ ಅವನು, ಯಾವನೇ ಆಗಲಿ ಸರ್ಕಾರಕ್ಕಿಂತ ಯಾವನೂ ದೊಡ್ಡವನಲ್ಲ. ಸರ್ಕಾರಕ್ಕೆ ನಿರ್ದೇಶನ ಮಾಡುವಂಥ ಒಂದು ಸ್ಥಿತಿಗೆ ಹೋಗಿದ್ದಾನೆ ಅವನು. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಎಂಥ ಸ್ಥಿತಿಯಲ್ಲಿದ್ದಾರೆ ಅಂತಂದರೆ 2.5 ಕೋಟಿ ಲೆಕ್ಕ ಕೊಡ್ಸೋಕ್ಕಾಗ್ತಾ ಇಲ್ಲ. ಸೋಮಶೇಖರ್, 2.5 ಕೋಟಿಯನ್ನು ಲೆಕ್ಕ ಕೊಡ್ಸೋಕ್ಕಾಗ್ತಾ ಇಲ್ಲ. ನಮ್ಮ ಉಸ್ತುವಾರಿ ಸಚಿವರಿಗೆ ಆಗ್ತಾ ಇಲ್ಲ, ಜಿಲ್ಲಾಧಿಕಾರಿಗಳಿಗಾಗ್ತಾ ಇಲ್ಲ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗಾಗ್ತಾ ಇಲ್ಲ. ಏನಂದ್ರೆ ಅರ್ಥ? ಆತ ಸರ್ಕಾರಕ್ಕಿಂತ ದೊಡ್ಡವನ? ಸರ್ಕಾರಕ್ಕಿಂತ ದೊಡ್ಡವನವನು? ಅವನು 2.5 ಕೋಟಿ ಕೊಡದೇ ಇದ್ಮೇಲೆ 40 ಕೋಟಿಗೆ ಅವನು ಕೇಳೋದಕ್ಕೆ ಅಧಿಕಾರವೇ ಇಲ್ಲ ಆತನಿಗೆ. ಇದ್ರ ಬಗ್ಗೆ ಆಮೇಲೆ ಇಡೀ ಸಾಹಿತ್ಯ ಪರಿಷತ್ತಿನ ಈ ಬೈಲ ಕೊಟ್ಟಿದ್ದೀವಿ ನಾವು. ಅದು ಸಾಹಿತ್ಯ ಪರಿಷತ್ತಿಗೆ ಪೂರಕವಾಗಿಲ್ಲ, ಅದು ಜನಸಾಮಾನ್ಯನಿಗೆ ಪೂರಕವಾಗಿಲ್ಲ ಅದು. ಆಮೇಲೆ 40 ಕೋಟಿ ಹಣ ಅಂದು 5 ವರ್ಷದಲ್ಲಿ ಈಗ ಇದರಲ್ಲಿ 25 ಕೋಟಿ ಆಯಿತು ಹಾವೇರಿಯಲ್ಲಿ, ಇಲ್ಲಿ 30 ಕೋಟಿ ಆಯಿತು, ಈಗ 40 ಕೋಟಿ ಕೇಳಿದ್ದಾನೆ, ಮುಂದೆ ವರ್ಷಕ್ಕೆ 50 ಕೋಟಿ ಕೇಳ್ತಾನೆ. ಒಬ್ಬ ಅಧ್ಯಕ್ಷನ ಅವಧಿಯಲ್ಲಿ 200 ಕೋಟಿ 250 ಕೋಟಿ ರೂಪಾಯಿಗಳನ್ನು 3 ದಿವಸದ ಜಾತ್ರೆಗೆ ಖರ್ಚು ಮಾಡೋದಾದರೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು ನಮಗೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮೈದಾನಗಳಿಲ್ಲ, ಜಿಲ್ಲಾ ಕೇಂದ್ರಗಳಲ್ಲಿ ಒಂದು 500 ಜನ ಕೂತ್ಕೊಳ್ಳುವಂಥ ಒಂದು ಸಭಾಂಗಣ ಇಲ್ಲ, ರಂಗಮಂದಿರಗಳಿಲ್ಲ. ನಮ್ಮ ಹುಡುಗರು ನಾಟಕ ಆಡಲಿಕ್ಕೆ, ಡ್ಯಾನ್ಸ್ ಮಾಡಲಿಕ್ಕೆ, ಹಾಡು ಹೇಳಲಿಕ್ಕೆ ಒಂದು ಒಳ್ಳೆಯ ಥಿಯೇಟ್ರ್ಗಳಿಲ್ಲ. 200 ಕೋಟಿ 300 ಕೋಟಿ ಒಂದು ಖರ್ಚು ಮಾಡಿಕೊಂಡು ಹೋದರೆ ಏನು ಸಾಧಿಸ್ದಂಗಾಯಿತು? ಅದರ ಬದಲು ಸರ್ಕಾರ ಏನು ಮಾಡಬೇಕಾದ್ರೆ ಅವನ ಸಾಮರ್ಥ್ಯ ಇದ್ದರೆ ಕನ್ನಡದ ಬಗ್ಗೆ ಇರ್ತಕ್ಕಂಥ ಎಲ್ಲ ಒಲವಿರ್ತಕ್ಕಂಥ ಎಲ್ಲ ಜನರ ಮನಸ್ಸು ನೋಡಿಸಿ ಜನರಿಂದ ದುಡ್ಡು ಕಲೆಕ್ಟ್ ಮಾಡಿ ಸಮ್ಮೇಳನ ಮಾಡಲಿ.